ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಪ್ರತಾಪ್ ಅವರ ಒಂದು ವಿಚಾರದಲ್ಲಿ ಬಹಳಷ್ಟು ರೀತಿಯಲ್ಲಿ ಕರ್ನಾಟಕದ ಜನತೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಆ ರೀತಿ ಎಲ್ಲ ಕಡೆ ಪ್ರಶಂಸೆಯು ಕೂಡ ಸಿಗ್ತಾ ಇದೆ. ಪ್ರತಾಪ್ ಅವರಿಗೆ ಮೂಲೆ ಮೂಲೆಯಿಂದಲೂ ಕೂಡ ಓಟ್ಸ್ಗಳು ಬರ್ತಿದೆ. ತಂದೆಗಂತೂ ಫುಲ್ ಖುಷಿಯೋ ಖುಷಿ. ಎಲ್ಲೇ ಹೋದ್ರೂ ಕೂಡ ಡ್ರೋನ್ ಪ್ರತಾಪ್ ತಂದೆ ಅಲ್ವಾ ನೀವು ಅಂತೆಲ್ಲ ಮಾತಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಡ್ರೋನ್ ಪ್ರತಾಪ್ ಆರೋಗ್ಯದ ವಿಚಾರದಲ್ಲಿ ಪ್ರತಾಪ್ ಅವರ ತಂದೆ ಅಂದ್ರೆ ಮರಿಮಾದಯ್ಯ ಅವ್ರಿಗೂ ಕೂಡ ಬಹಳಷ್ಟು ಬೇಸರ ಆಗಿತ್ತು, ಏನಾಗಿದೆ ನನ್ನ ಮಗನಿಗೆ ಅಂತ. ಹೀಗಾಗಿ ಟೀಮ್ ಜೊತೆ ಕೂಡ ಮಾತನಾಡ್ತಾರೆ. ಸ್ವತಃ ಸುದೀಪ್ ಸರ್ ಅವರು ಕೂಡ ಮಾತನಾಡಿ ಮಗನ ಯೋಗಕ್ಷೇಮ ಚೆನ್ನಾಗಿದೆ, ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿ ಆಟ ಆಡ್ತೀನಿ ಎಂಬ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಹೌದು, ಸುದೀಪ್ ಸರ್ ಕೂಡ ಮರಿಮಾದಯ್ಯ ಅವರ ಜೊತೆ ಮಾತನಾಡಿದ್ದಾರೆ. ಒಳ್ಳೆ ರೀತಿಯಲ್ಲೂ ಕೂಡ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿ ಕೂಡ ಆಟ ಆಡ್ತಿದ್ದಾರೆ ಮಗ ಎನ್ನುವ ಮಾತನ್ನು ಕೂಡ ತಿಳಿಸಿದ್ದಾರೆ. ತುಂಬಾನೇ ಚೆನ್ನಾಗಿಯೂ ಕೂಡ ಪ್ರತಾಪ್ ಮನೆಯೊಳಗಡೆ ಇದ್ದಾರೆ. ಆದ್ರೆ ಈ ವಾರ ಒಂದು ಕಂಪ್ಲೀಟ್ ಆಗಿ ಅವರಿಗೆ ಕರೆಕ್ಟ್ ಆಗಿ ಆಟ ಆಡೋಕೆ ಚಾನ್ಸ್ ಕೂಡ ಸಿಗ್ಲಿಲ್ಲ. ಜೊತೆ ಆರೋಗ್ಯದ ಸಮಸ್ಯೆ ಕೂಡ ಇತ್ತು. ಇದರಿಂದಾಗಿ ಬಹಳಷ್ಟು ಬೇಸರ. ಒಟ್ಟಿನಲ್ಲಿ ಮನೆಯೊಳಗಡೆ ಎಂಟ್ರಿ ಕೊಟ್ಟು ಈಗ 13ನೇ ವಾರವೂ ಕೂಡ ಸೇವ್ ಆಗಿದ್ದಾರೆ. ಎಲ್ಲ ರೀತಿಯ ಸಪೋರ್ಟ್ಗಳು ಕೂಡ ಸಿಗ್ತಿದೆ. ಕರ್ನಾಟಕದ ಜನತೆ ಇನ್ನಷ್ಟು ಸಪೋರ್ಟ್ ಮಾಡಬೇಕು. ಟಾಪ್ 5 ಕಂಟೆಸ್ಟೆಂಟ್ ಆಗೋದು ಗ್ಯಾರಂಟಿ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಪ್ರಶಂಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಪ್ರತಾಪ್ ಅಭಿಮಾನಿನ, ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಮಿಸ್ ಮಾಡದೆ ತಿಳಿಸಿ. ಕಿಚ್ಚ ಸುದೀಪ್ ಅವರ ಒಂದು ಕಿಚ್ಚನ ಪಂಚಾಯಿತಿ ನಿನ್ನೆ ತುಂಬಾನೇ ಚೆನ್ನಾಗಿತ್ತು. ಪ್ರತಾಪ್ ಅವರು ಕೂಡ ಚೆನ್ನಾಗಿ ಬುಕ್ಸ್ ಗಳನ್ನ ಕೊಡ್ತಾರೆ, ವಿತರಣೆ ಮಾಡ್ತಾರೆ, ಸೂಕ್ತ ಕಾರಣಗಳನ್ನ ಕೊಡ್ತಾರೆ. ಪ್ರತಾಪ್ ಅವರ ಕಾರಣ ಕೇಳೋಕೆ ಚೆನ್ನಾಗಿರ್ತಕ್ಕಂದ್ರೆ ಅಷ್ಟರ ಮಟ್ಟಿಗೆ ಸ್ಪಷ್ಟನೆಯಿಂದ ಸಖತ್ತಾಗಿ ಕೂಡ ಮಾತನಾಡ್ತಾರೆ. ಸುದೀಪ್ ಸರ್ ಕೂಡ ನೆನ್ನೆ ಮೆಚ್ಕೊಂಡ್ರು. ವಿನಯ್ ಅವರಿಗೆ ಒಂದು ಬುಕ್ ಅನ್ನ ಕೊಡ್ತಾರಲ್ಲ, ತುಳಿಯುವಂತ ಬುಕ್ಸ್, ಅದು ಚೆನ್ನಾಗಿಯೂ ಕೂಡ ಮಾತನಾಡ್ತಾರೆ, ಎಲ್ಲರಿಗೂ ಕೂಡ ಇಷ್ಟವಾಗುತ್ತೆ. ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೂಪರ್ ಆಗಿರುವಂತಹ ಸ್ಪರ್ಧಿ ಪ್ರತಾಪ್ ಟಾಪ್ 5 ಆಗಲೇಬೇಕು ಅಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ ಮತ್ತು ವಿಶೇಷ ಕೂಡ ಹೌದು.